ಪ್ರಶ್ನೆ 1: ಸೀತಾಮಾತೆಯನ್ನು ಹುಡುಕುವ ಪ್ರಯತ್ನದಲ್ಲಿ ಸುಗ್ರೀವನ ಸಖ್ಯವನ್ನು ಬೆಳೆಸಲು ಪ್ರಭು Sri Rama ನಿಗೆ ಸಲಹೆಯನ್ನು ನೀಡಿದವರು ಯಾರು? ಉತ್ತರ: ಕಬಂಧ ರಾಕ್ಷಸ. ಪ್ರಶ್ನೆ 2: Mahabharatha ದಲ್ಲಿ ಯಾರು ಏಕಲವ್ಯನನ್ನು ಸಂಹರಿಸಿದರು? ಉತ್ತರ: ಭಗವಾನ್ ಶ್ರೀಕೃಷ್ಣ. ಪ್ರಶ್ನೆ 3: ರಾಹು ಮತ್ತು ಕೇತು ಭಗವಾನ್ ವಿಷ್ಣುವಿನಿಂದ ಶಿರಚ್ಛೇದಿಸಲ್ಪಟ್ಟ ಯಾವ ಅಸುರನ ಎರಡು ಭಾಗಗಳು? ಉತ್ತರ: ಸ್ವರ್ಭಾನು. ಪ್ರಶ್ನೆ 4: ವಿವೇಕ ಚೂಡಾಮಣಿ ಕೃತಿಯನ್ನು ರಚಿಸಿದವರು ಯಾರು? ಉತ್ತರ: ಆದಿಶಂಕರಾಚಾರ್ಯರು. ಪ್ರಶ್ನೆ 5: ಭವ್ಯವಾದ ಲಂಕಾ ನಗರವನ್ನು ವಿನ್ಯಾಸಗೊಳಿಸಿ ನಿರ್ಮಿಸಿದವರು ಯಾರು? ಉತ್ತರ: ವಿಶ್ವಕರ್ಮ. ಪ್ರಶ್ನೆ 6: ಸತ್ಯನಾರಾಯಣ ವ್ರತದ ಮಹಿಮೆಯು ಯಾವ ಪುರಾಣದಲ್ಲಿ ಮೊದಲು ಉಲ್ಲೇಖಿತವಾಗಿದೆ? ಉತ್ತರ: ಸ್ಕಂದಪುರಾಣ. ಪ್ರಶ್ನೆ 7: ನಳನು ಯಾವ ರಾಜನಿಗೆ ಸಾರಥಿ ಮತ್ತು ಅಡುಗೆಯವನಾಗಿ ಸೇವೆ ಸಲ್ಲಿಸಿದನು? ಉತ್ತರ: ರಾಜ ಋತುಪರ್ಣ.